ಓಂ ಶಾಂತಿ.
ಓಂ ಶಾಂತಿ.
ಸ್ವಾಗತ. ಇವತ್ತು ನಾವು ಜನವರಿ 11, 2026ರ ಒಂದು ಆಧ್ಯಾತ್ಮಿಕ ಪ್ರವಚನದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ಹೌದು.
ಇದರ ಕೇಂದ್ರದಲ್ಲಿ ಒಂದು ಬಹಳ ಸುಂದರವಾದ ರೂಪಕ ಇದೆ, ಸಂತುಷ್ಟ ಮಣಿ.
ಹೌದು, ಸಂಪೂರ್ಣವಾಗಿ ತೃಪ್ತಿಯಿಂದ ತುಂಬಿರೋ ಒಂದು ರತ್ನದಂಥ ಆತ್ಮ. ಈ ಪದ ಕೇಳೋಕೆ ತುಂಬಾ ಸರಳವಾಗಿ ಕಂಡ್ರೂ ಇದರ ಹಿಂದೆ ಒಂದು ದೊಡ್ಡ ಆಧ್ಯಾತ್ಮಿಕ ಸ್ಥಿತಿ ಇದೆ.
ಖಂಡಿತ. ಹಾಗಾಗಿ ಈ ಸಂತುಷ್ಟ ಮಣಿಯನ್ನೋ ಸ್ಥಿತಿ ಅಂದ್ರೆ ನಿಜವಾಗಿಯೂ ಏನು, ಅದು ಯಾಕೆ ಅಷ್ಟೊಂದು ಮುಖ್ಯ?
ಮತ್ತು ಅದನ್ನ ನಮ್ಮ ದಿನನಿತ್ಯದ ಜೀವನದಲ್ಲಿ ಸಾಧಿಸೋದು ಹೇಗೆ?
ಹೌದು, ಅದನ್ನೇ ಈ ಪ್ರವಚನದ ಆಧಾರದ ಮೇಲೆ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ.
ಸರಿ, ಶುರು ಮಾಡೋಣ.
ಮೊದಲಿಗೆ ಈ ಸಂತುಷ್ಟ ಮಣಿ ಅನ್ನೋ ಪದವೇ ನನ್ನ ಗಮನ ಸೆಳೆಯಿತು. ರತ್ನ ಅಂದ ತಕ್ಷಣ ಹೊಳಪು, ಮೌಲ್ಯ,
ಕತ್ತಲೆಯನ್ನು ದೂರ ಮಾಡುವ ಶಕ್ತಿ.
ಹೌದು, ಇದೆಲ್ಲ ನೆನ್ಪಾಗುತ್ತೆ. ಈ ರೂಪಕದ ಹಿಂದಿನ ಆಳವಾದ ಅರ್ಥವೇನು?
ನೋಡಿ, ಇದು ಕೇವಲ ಒಂದು ಬಿರುದಲ್ಲ, ಇದೊಂದು ಆಂತರಿಕ ಸ್ಥಿತಿಯ ಪ್ರತಿಬಿಂಬ.
ಓಕೆ.
ಇದರ ಮೂಲ ಭಾವನೆ ಏನಪ್ಪಾ ಅಂದ್ರೆ, ಪರಮಾತ್ಮನಿಂದ ಅಂದ್ರೆ ಬಾಪ್ ಅವರಿಂದ ನನಗೆ ಸಿಗಬೇಕಾದದ್ದೆಲ್ಲವೂ ಸಿಕ್ಕಿದೆ, ನನ್ನ ಜೀವನದಲ್ಲಿ ಇನ್ನು ಯಾವುದೇ ಕೊರತೆಯಿಲ್ಲ.
ಆ ಪರಿಪೂರ್ಣತೆಯ ಭಾವನೆ.
ಅದೇ ಸಂತೃಪ್ತಿ. ಪ್ರವಚನದಲ್ಲಿ ಒಂದು ಮುಖ್ಯವಾದ ಮಾತು ಹೇಳಲಾಗಿದೆ, ಈ ಸಂತೃಪ್ತಿ ಅನ್ನೋದು ನಾವು ಕಷ್ಟಪಟ್ಟು ಮಾಡುವ ಒಂದು ಪ್ರಯತ್ನ ಆಗ್ಬಾರ್ದು ಅಂತ.
ಅಂದ್ರೆ?
ಅದು ನಮ್ಮ ಉಸಿರಾಟದಷ್ಟೇ ಸಹಜವಾದ ಸ್ವಭಾವ ಆಗ್ಬೇಕು.
ಇದು ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್. ಅಂದ್ರೆ ಇದೊಂದು ಮಾಡಬೇಕಾದ ಕೆಲಸವಲ್ಲ, ಬದಲಿಗೆ ಆಗಿರಬೇಕಾದ ಸ್ಥಿತಿ ಅಲ್ವಾ?
ನಿಖರವಾಗಿ.
ಉದಾಹರಣೆಗೆ ಆರೋಗ್ಯವಂತ ವ್ಯಕ್ತಿಗೆ ತನ್ನ ಆರೋಗ್ಯದ ಬಗ್ಗೆ ಪದೇ ಪದೇ ಯೋಚನೆ ಇರೋದಿಲ್ಲ, ಅದು ಸಹಜವಾಗಿರುತ್ತೆ. ಹಾಗೇ ಈ ಸಂತೃಪ್ತಿಯ ಸ್ಥಿತಿ.
ಅದ್ಭುತವಾದ ಹೋಲಿಕೆ. ಈ ಸ್ಥಿತಿಯಲ್ಲಿರುವ ಆತ್ಮದ ಮುಖ ಮತ್ತು ಕಣ್ಣುಗಳಿಂದ ಸಂತೃಪ್ತಿಯ ಅಲೆಗಳು ಹೊರಹೊಮ್ಮುತ್ತವೆ ಅಂತ ಮೂಲದಲ್ಲಿ ವಿವರಿಸಲಾಗಿದೆ.
ಓ.
ಅವರು ಏನನ್ನೂ ಹೇಳೋ ಅವಶ್ಯಕತೆಯೇ ಇಲ್ಲ, ಅವರ ಉಪಸ್ಥಿತಿಯೇ ಸಾಕು. ಅತೃಪ್ತಿಯಿಂದ ಬಳಲುತ್ತಿರುವ ಬೇರೆ ಆತ್ಮಗಳನ್ನ ಅದು ಶಾಂತಗೊಳಿಸುತ್ತೆ.
ಇದನ್ನೇ ಮೌನದ ಶಕ್ತಿಯ ಮೂಲಕ ಮಾಡುವ ನಿಜವಾದ ಸೇವೆ ಅಂತ ಹೇಳಿರೋದು.
ಹೌದು, ಒಂದು ರೀತಿ ಸಂತೃಪ್ತಿಯೇ ಧೈರ್ಯ, ಮಾಧುರ್ಯ, ಸಹನಶೀಲತೆ ಅಂತಹ ಬೇರೆಲ್ಲ ಸದ್ಗುಣಗಳಿಗೆ ಅಡಿಪಾಯ ಇದ್ದ ಹಾಗೆ.
ಆ ಅಡಿಪಾಯ ಗಟ್ಟಿಯಾಗಿದ್ರೆ ಉಳಿದ ಗುಣಗಳು ತಾವಾಗೇ ನಿಲ್ತವೆ.
ಖಂಡಿತ.
ಸರಿ, ತತ್ವದ ಮಟ್ಟಿಗೆ ಇದು ಅರ್ಥವಾಯಿತು. ಆದರೆ ನಮ್ಮೆಲ್ಲರ ಅನುಭವದಲ್ಲಿ ಜೀವನ ಯಾವಾಗಲೂ ಶಾಂತವಾಗಿರೋದಿಲ್ಲ.
ಹೌದು, ಅದು ನಿಜ.
ಅನಿರೀಕ್ಷಿತವಾಗಿ ಕಷ್ಟದ ಸಂದರ್ಭಗಳು, ಸಮಸ್ಯೆಗಳು ಬಂದಾಗ ಈ ಸಹಜವಾದ ಸಂತೃಪ್ತಿಯ ಸ್ಥಿತಿಯನ್ನ ಕಾಪಾಡ್ಕೊಳ್ಳೋದು ಹೇಗೆ? ಇಲ್ಲಿ ಒಂದು ಪಪೆಟ್ ಶೋ ಅಂದ್ರೆ ಗೊಂಬೆ ಆಟದ ಉದಾಹರಣೆ ಕೊಟ್ಟಿದ್ದಾರೆ.
ಹೌದು, ಇದು ಬಹಳ ಶಕ್ತಿಯುತವಾದ ದೃಷ್ಟಿಕೋನ.
ಅದು ಬಹಳ ಆಸಕ್ತಿಕರವಾಗಿದೆ.
ಜೀವನದಲ್ಲಿ ಬರುವ ಪರಿಸ್ಥಿತಿಗಳು ಒಂದು ದೊಡ್ಡ ನಾಟಕದ ಸೂತ್ರಗಳಿಗೆ ಕಟ್ಟಿದ ಗೊಂಬೆಗಳಿದ್ದಂತೆ ಅಂತ ಹೇಳಲಾಗಿದೆ. ನಾವು ಸಾಮಾನ್ಯವಾಗಿ ಏನ್ ಮಾಡ್ತೇವೆ?
ಆ ಆಟದಲ್ಲಿ ನಾವೇ ಒಂದು ಗೊಂಬೆಯಾಗಿ, ಪಾತ್ರಧಾರಿಯಾಗಿ ಸಿಕ್ಕಾಕೊಳ್ತೇವೆ.
ಹೌದು, ಆದರೆ ಪ್ರವಚನದಲ್ಲಿ ಹೇಳ್ತಿರೋದು ನೀವು ಪಾತ್ರಧಾರಿಯಾಗುವ ಬದಲು ಸಾಕ್ಷಿ ದೃಷ್ಟ ಆಗಿ, ಅಂದ್ರೆ ಅಲಿಪ್ತ ವೀಕ್ಷಕರಾಗಿ ಆಟವನ್ನು ನೋಡಿ ಅಂತ.
ಅಂದ್ರೆ ನಾವು ಟ್ರಾಫಿಕ್ನಲ್ಲಿ ಸಿಕ್ಕಾಕ್ಕೊಂಡ ಹಾಗೆ ಒಂದ್ ಕಿಲೋ ಹಾರ್ನ್ ಹೊಡೆದು ಕೋಪ ಮಾಡಿಕೊಂಡು ಆಟದ ಪಾತ್ರಧಾರಿಯಾಗಬಹುದು. ಅಥವಾ
ಅಥವಾ ಒಳ್ಳೆ ಹಾಡು ಹಾಕ್ಕೊಂಡು ಹೊರಗಿನ ಗದ್ದಲವನ್ನು ಸುಮ್ಮನೆ ನೋಡುತ್ತಾ ಸಾಕ್ಷಿಯಾಗಿರಬಹುದು.
ಹೌದು, ಪರಿಸ್ಥಿತಿ ಒಂದೇ, ಆದರೆ ನಮ್ಮ ಆಂತರಿಕ ಅನುಭವವೇ ಬೇರೆ. ಹೀಗರ್ಥೈಸಬಹುದೇ?
ಖಂಡಿತ. ಇದೇ ಅದರ ಪ್ರಾಯೋಗಿಕ ರೂಪ. ಇದರ ಇನ್ನೊಂದು ಅರ್ಥ, ಸಿನಿಮಾದಲ್ಲಿ ನಾಯಕನಿಗೆ ಎಷ್ಟೇ ಕಷ್ಟಗಳು ಬಂದ್ರೂ
ಕೊನೆಗೆ ಎಲ್ಲವೂ ಒಳ್ಳೇದಾಗುತ್ತೆ ಅಂತ ನಮ್ಗೊತ್ತಿರುತ್ತೆ.
ಅದೇ ರೀತಿ ಜೀವನದ ಈ ನಾಟಕದಲ್ಲೂ ಅಂತಿಮವಾಗಿ ಒಳಿತೆಯಾಗುತ್ತದೆ ಎಂಬ ನಿಶ್ಚಯವನ್ನು ಇಟ್ಟುಕೊಳ್ಳುವುದು.
ಈ ದೃಷ್ಟಿಕೋನ ನಮ್ಮನ್ನ ಪರಿಸ್ಥಿತಿಯ ಪ್ರಭಾವದಿಂದ ಮುಕ್ತಗೊಳಿಸುತ್ತೆ.
ಹೌದು. ಮತ್ತು ಇಲ್ಲಿ ಇನ್ನೊಂದು ಆಸಕ್ತಿದಾಯಕ ವಿಷಯವಿದೆ. ನಾವು ಸಾಕ್ಷಿಯಾಗಿ ನಿಂತಾಗ ನಮ್ಮ ಶಾಂತ ಮತ್ತು ಶಕ್ತಿಯುತ ಸ್ಥಿತಿಯ ಕಂಪನಗಳಿಂದ ಆ ಪರಿಸ್ಥಿತಿಯನ್ನೇ ಬದಲಾಯಿಸುವ ಶಕ್ತಿ ನಮ್ಗೆ ಬರುತ್ತೆ.
ಓಹೋ, ಹಾಗಾ?
ಪಾತ್ರಧಾರಿಯಾಗಿದ್ದಾಗ ನಾವು ದೃಶ್ಯಕ್ಕೆ ಅಧೀನರಾಗಿರುತ್ತೇವೆ. ಆದರೆ ಸಾಕ್ಷಿಯಾದಾಗ ನಾವು ದೃಶ್ಯದ ಮೇಲೆ ಪ್ರಭಾವ ಬೀರಲು ಶುರು ಮಾಡ್ತೇವೆ.
ಈ ಸಾಕ್ಷಿ ಸ್ಥಿತಿಯ ಬಗ್ಗೆ ಮಾತಾಡುವಾಗ ಪ್ರವಚನದಲ್ಲಿ ಸದಾ ಅಂದ್ರೆ ಯಾವಾಗಲೂ ಅನ್ನೋ ಪದಕ್ಕೆ ಬಹಳ ಒತ್ತು ಕೊಟ್ಟಿರೋದು ಗಮನಕ್ಕೆ ಬಂತು.
ಹೌದು.
ಹೆಚ್ಚಿನ ಸಮಯ ಸಂತೃಪ್ತರಾಗಿದ್ರೆ ಸಾಲದು, ಯಾವಾಗಲೂ ಇರಬೇಕು ಅಂತ ಹೇಳಲಾಗಿದೆ. ಇದು ಕೇಳೋಕೆ ಸ್ವಲ್ಪ ಕಠಿಣ ಅನಿಸುತ್ತೆ.
ಹೌದು, ಇದು ಈ ಚರ್ಚೆಯ ಅತ್ಯಂತ ಮಹತ್ವದ ಅಂಶ. ಆಧ್ಯಾತ್ಮಿಕ ಜೀವನದ ನಿಘಂಟಿನಲ್ಲಿ ಕೆಲವೊಮ್ಮೆ ಅಥವಾ ಹೆಚ್ಚಿನ ಸಮಯ ಅನ್ನೋ ಪದಗಳಿಗೆ ಸ್ಥಾನವೇ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಲಾಗಿದೆ.
ಯಾಕೆ?
ಯಾಕೆಂದ್ರೆ ಸಂತೃಪ್ತಿ ಅಂದ್ರೆ ಸರ್ವಪ್ರಾಪ್ತಿ. ಎಲ್ಲವೂ ಸಿಕ್ಕಿದೆ ಅಂತ ಅನಿಸಿದಾಗ ಕೆಲವೊಮ್ಮೆ ಸಂತೃಪ್ತಿ ಇಲ್ಲ ಅಂತ ಹೇಳೋಕೆ ಸಾಧ್ಯವೇ?
ಇಲ್ಲ, ಸಾಧ್ಯವಿಲ್ಲ.
ಇದು ಸ್ವಿಚ್ ಇದ್ದಾಗೆ, ಆನ್ ಅಥವಾ ಆಫ್. ನಮ್ಮ ಬೊಕ್ಕಸ ತುಂಬಿದೆಯೇ ಅಥವಾ ಖಾಲಿಯಾಗಿದೆಯೇ ಅಷ್ಟೇ. ನಡುವಿನ ದಾರಿ ಇಲ್ಲ.
ಇದು ದೊಡ್ಡ ಸವಾಲು. ಯಾಕೆಂದ್ರೆ ನಾವು ನಮ್ಮಷ್ಟಕ್ಕೆ ಸಂತೃಪ್ತರಾಗಿರಲು ಪ್ರಯತ್ನಿಸಿದ್ರೂ ನಮ್ಮ ಸ್ಥಿತಿಯನ್ನು ಕೆಡಿಸುವುದೇ ಇತರರ ನಡವಳಿಕೆ ಅಥವಾ ಮಾತುಗಳು.
ಸರಿ.
ನಮ್ಮ ಸುತ್ತಮುತ್ತಲಿನವರ ನಕಾರಾತ್ಮಕತೆ ನಮ್ಮ ಮೇಲೆ ಪ್ರಭಾವ ಬೀರದಂತೆ ನೋಡಿಕೊಳ್ಳಲು ಪ್ರವಚನದಲ್ಲಿ ಏನು ಪರಿಹಾರವಿದೆ?
ಅದಕ್ಕೆ ಒಂದು ಅತ್ಯಂತ ಶಕ್ತಿಶಾಲಿ ಮಂತ್ರವನ್ನೇ ನೀಡಲಾಗಿದೆ.
ಅದೇನು?
ಶುಭ ಭಾವನೆ ಮತ್ತು ಶುಭಕಾಮನೆ. ಇದರರ್ಥ ಇತರರ ಸ್ವಭಾವ ಅಥವಾ ತಪ್ಪುಗಳನ್ನು ನೋಡಿದರೂ ಕೇಳಿದರೂ ಅವರ ನಕಾರಾತ್ಮಕತೆಯ ಪ್ರಭಾವದಿಂದ ಸಂಪೂರ್ಣವಾಗಿ ನ್ಯಾರೆ.
ಅಂದ್ರೆ ಅಲಿಪ್ತರಾಗಿ.
ಮತ್ತು ಬಾಪ್ಕೆ ಪ್ಯಾರೆ ಅಂದ್ರೆ ಪರಮಾತ್ಮನಿಗೆ ಪ್ರಿಯರಾಗಿ ಇರಬೇಕು ಅಂತ.
ಈ ನ್ಯಾರೆ ಮತ್ತು ಬಾಪ್ಕೆ ಪ್ಯಾರೆ ಅನ್ನೋ ಮಾತು ಕೇಳೋಕ್ ಸುಲಭ. ಆದರೆ ಒಬ್ಬರ ನಡವಳಿಕೆಯಿಂದ ಸಂಪೂರ್ಣವಾಗಿ ಅಲಿಪ್ತರಾಗಿ ಅದೇ ಸಮಯದಲ್ಲಿ ಅವರ ಬಗ್ಗೆ ಪ್ರೀತಿಯಿಂದ ಶುಭ ಹಾರಿಸುವುದು,
ಎರಡನ್ನೂ ಒಂದೇ ಸಾರಿ ಮಾಡೋದು.
ಹೌದು, ಇದು ಪ್ರಾಯೋಗಿಕವಾಗಿ ಹೇಗೆ ಕೆಲಸ ಮಾಡ್ತದೆ?
ಇದು ಬಹಳ ಸೂಕ್ಷ್ಮವಾದ ಅಭ್ಯಾಸ.
ನ್ಯಾರೆ ಆಗಿರೋದು ಅಂದ್ರೆ ಅವರ ನಡವಳಿಕೆಯು ತಪ್ಪು ಅಂತ ಗೊತ್ತಿದ್ರೂ ನಮ್ಮ ಮನಸ್ಸಿನಲ್ಲಿ ಅವರ ಬಗ್ಗೆ ಒಂದು ನಕಾರಾತ್ಮಕ ಯೋಚನೆಯನ್ನು ತರಬಾರ್ದು.
ತೀರ್ಪು ನೀಡಬಾರ್ದು.
ಹೌದು. ಅದೇ ಸಮಯದಲ್ಲಿ ಪ್ಯಾರೆ ಆಗಿರೋದು ಅಂದ್ರೆ ಅವರ ಕಲ್ಯಾಣಕ್ಕಾಗಿ ಶುಭ ಹಾರೈಸುವುದು. ದೇವರೇ, ಈ ಆತ್ಮಕ್ಕೂ ಶಕ್ತಿಯನ್ನು ಕೊಡು, ಸದ್ಬುದ್ಧಿಯನ್ನು ಕೊಡು ಅಂತ ಮನಸ್ಸಿನಲ್ಲೇ ಹಾರೈಸ್ಬೇಕು.
ಇದರಿಂದ ಆಗುವ ಅತಿದೊಡ್ಡ ಲಾಭ ನಮ್ಗೆ ಅಲ್ವಾ?
ಖಂಡಿತ. ಒಂದು, ನಮ್ಮ ಸ್ಥಿತಿ ಸುರಕ್ಷಿತವಾಗಿರುತ್ತದೆ. ಎರಡು, ಅವರ ನಕಾರಾತ್ಮಕತೆಯಿಂದ ವಾತಾವರಣ ಕಲುಷಿತವಾಗುವುದನ್ನು ನಾವು ತಡೆಯುತ್ತೇವೆ. ನಾವು ವಾತಾವರಣವನ್ನು ಶುದ್ಧೀಕರಿಸುವ ಏರ್ ಪ್ಯೂರಿಫೈಯರ್ಗಳಂತೆ ಕೆಲಸ ಮಾಡುತ್ತೇವೆ.
ವಾವ್, ಚೆನ್ನಾಗಿದೆ ಈ ಹೋಲಿಕೆ. ಸರಿ, ಈ ಶುಭ ಭಾವನೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದು ಮೊದಲ ಹೆಜ್ಜೆ. ಆದರೆ ನಮ್ಮ ದಿನನಿತ್ಯದ ವ್ಯವಹಾರದಲ್ಲಿ, ಮುಖ್ಯವಾಗಿ ನಮ್ಮ ಮಾತಿನಲ್ಲಿ ಇದನ್ನು ತರುವುದು ಹೇಗೆ?
ಆಕ್ಚುಲಿ ಪ್ರವಚನದಲ್ಲಿ ವಾಣಿಯ ಬಗ್ಗೆ ವಿಶೇಷವಾಗಿ ಹೇಳಲಾಗಿದೆ.
ಹೌದು, ನಮ್ಮ ಮಾತುಗಳು ಹೂವಿನ ಮಳೆಯಂತೆ ಇರಬೇಕು ಅಂತ ಹೇಳಲಾಗಿದೆ.
ಹೌದು, ಇದು ಬಹಳ ಪ್ರಾಯೋಗಿಕ ಸಲಹೆ. ನಾವು ಯಾರಿಗಾದ್ರೂ ಅವರ ತಪ್ಪನ್ನು ತಿದ್ದಲು ಹೋಗ್ತೇವೆ. ನಮ್ಮ ಉದ್ದೇಶ ಒಳ್ಳೆಯದೇ ಇರುತ್ತೆ. ಆದ್ರೆ ಆ ಭರದಲ್ಲಿ
ಕಠೋರ ಶಬ್ದಗಳನ್ನು ಅಥವಾ ಕೋಪದ ಧ್ವನಿಯನ್ನು ಬಳಸ್ಬಿಡ್ತೇವೆ.
ಹೌದು. ಇಲ್ಲಿ ಒಂದು ಮಾರ್ಮಿಕ ಪ್ರಶ್ನೆಯನ್ನು ಕೇಳಲಾಗಿದೆ. ಒಂದು ತಪ್ಪು ಇನ್ನೊಂದು ತಪ್ಪನ್ನು ಸರಿಪಡಿಸಬಲ್ಲುದೇ?
ಖಂಡಿತ ಸಾಧ್ಯವಿಲ್ಲ.
ಕೋಪವು ಒಂದು ವಿಕಾರ. ಒಂದು ವಿಕಾರವು ಇನ್ನೊಂದು ವಿಕಾರವನ್ನು ಎಂದಿಗೂ ನಾಶ ಮಾಡಲು ಸಾಧ್ಯವಿಲ್ಲ.
ಇದು ತತ್ವದ ಮಟ್ಟಿಗೆ ಸರಿ. ಆದರೆ ಒಬ್ಬ ಮ್ಯಾನೇಜರ್ ಅಥವಾ ಪೋಷಕರಾಗಿ ಕೆಲವೊಮ್ಮೆ ಗಟ್ಟಿಯಾಗಿ ಮಾತನಾಡದಿದ್ರೆ ವಿಷಯವನ್ನು ಗಂಭೀರವಾಗಿ ತೆಗೆದುಕೊಳ್ಳುವುದಿಲ್ಲ ಎಂಬ ಅನುಭವ ನಮ್ಮೆಲ್ಲರಿಗೂ ಇರುತ್ತಲ್ಲವೇ?
ಬಹಳ ಮುಖ್ಯವಾದ ಪ್ರಶ್ನೆ. ಇಲ್ಲಿ ಗಟ್ಟಿಯಾಗಿ ಮಾತನಾಡುವುದು ಮತ್ತು ಕಠೋರವಾಗಿ ಮಾತನಾಡುವುದು ಎರಡಕ್ಕೂ ವ್ಯತ್ಯಾಸವಿದೆ.
ಓಕೆ.
ದೈವಿ ಗುಣಗಳಿಂದ ಮಾತ್ರವೇ ಅಸುರಿ ಅವಗುಣಗಳನ್ನು ನಾಶ ಮಾಡಲು ಸಾಧ್ಯ. ಅಂದ್ರೆ ನಮ್ಮ ಮಾತಿನಲ್ಲಿ ಅಧಿಕಾರ ಇರಬಹುದು, ಆದ್ರೆ ಕೋಪ ಇರಬಾರದು.
ಪ್ರೀತಿ ಇರಬಹುದು, ಅದೇ ದೌರ್ಬಲ್ಯ ಇರಬಾರದು.
ನಿಖರವಾಗಿ. ನಮ್ಮ ಮಧುರವಾದ ಮಾತು, ನಗುತ್ತಿರುವ ಮುಖ, ಪ್ರೀತಿಯ ದೃಷ್ಟಿ ಮತ್ತು ಶ್ರೇಷ್ಠ ನಡವಳಿಕೆ ಇವೆಲ್ಲವೂ ಸೇವೆಯ ಅದೃಶ್ಯ ಸಾಧನಗಳು.
ಸರಿ.
ಮುಂದೆ ಮಾತಿನ ಸೇವೆ ಕಡಿಮೆಯಾದಾಗ ನಮ್ಮ ಮುಖ ಮತ್ತು ನಡವಳಿಕೆಯೇ ಜ್ಞಾನದ ಸಾಕ್ಷಾತ್ಕಾರವನ್ನು ನೀಡುತ್ತದೆ ಅಂತಾನೂ ಸೂಚಿಸಲಾಗಿದೆ.
ಈ ವಿಜಯದ ಹಾದಿಯಲ್ಲಿರುವರಿಗಾಗಿ ವಿಜಯಮಾಲೆಯ ಬಗ್ಗೆ ಒಂದು ಸಿಹಿ ಸುದ್ದಿಯನ್ನು ನೀಡಲಾಗಿದೆ.
ಹೌದು.
ಸಾಮಾನ್ಯವಾಗಿ ವಿಜಯಮಾಲೆಯಲ್ಲಿ ಕೇವಲ 108 ಮಣಿಗಳಿರ್ತವೆ, ಅದರಡಿ ನಮ್ಮ ಸರದಿ ಎಲ್ಲಿ ಬರ್ತದೋ ಏನೋ ಅಂತ ಅನೇಕರು ಚಿಂತಿಸ್ತಾರೆ. ಇದರ ಬಗ್ಗೆ ಏನ್ ಹೇಳಲಾಗಿದೆ?
ಇದು ಬಹಳ ಧೈರ್ಯ ತುಂಬುವ ಅಂಶ. ಪ್ರವಚನದಲ್ಲಿ ಒಂದು ಅದ್ಭುತವಾದ ಭರವಸೆ ನೀಡಲಾಗಿದೆ. ನನ್ನ ಪ್ರತಿಯೊಬ್ಬ ಮಗುವು ವಿಜಯಿಯಾದರೆ ಬಾಪ್ದಾದಾ ಅವರು ಮಾಲೆಯೊಳಗೆ ಹೊಸ ಹೊಸ ಎಳೆಗಳನ್ನು ಸೇರಿಸ್ತಾರೆ ಅಂತ.
ವಾವ್!
ಅಂದ್ರೆ ವಿಜಯ ಮಾಲೆಯ ಸಂಖ್ಯೆ ಒಂದು ಗುರಿಯಲ್ಲ, ಬದಲಿಗೆ ಅದು ನಮ್ಮ ಪುರುಷಾರ್ಥದ ಒಂದು ಪರಿಣಾಮ ಮಾತ್ರ ಅಂತಾಯ್ತು.
ಹೌದು.
ಇದು ಬಹಳಷ್ಟು ಜನರ ಚಿಂತೆಯನ್ನು ದೂರ ಮಾಡಬಹುದು. ನಾವು ಸಂಖ್ಯೆಯ ಬಗ್ಗೆ ತಲೆಕೆಡಿಸಿಕೊಳ್ಬೇಕಿಲ್ಲ.
ಖಂಡಿತ. ಪರಮಾತ್ಮನ ಹೃದಯದ ಮಾಲೆಯಲ್ಲಿ ಪ್ರತಿಯೊಬ್ಬ ವಿಜಯೀ ಮಗುವಿಗೂ ಸ್ಥಾನವಿದೆ. ಆದ್ದರಿಂದ ಸಂಖ್ಯೆಯ ಬಗ್ಗೆ ಚಿಂತಿಸದೆ ವ್ಯರ್ಥ ಸಂಕಲ್ಪ, ಕಠೋರ ಮಾತು ಮತ್ತು ವಿಕರ್ಮಗಳ ಮೇಲೆ,
ಅಂದ್ರೆ ನಮ್ಮಿಂದ ಬೇರೆಯವರಿಗೆ ದುಃಖ ಕೊಡುವಂತಹ ಕರ್ಮಗಳ ಮೇಲೆ.
ಹೌದು, ಅದರ ಮೇಲೆ ವಿಜಯವನ್ನು ಸಾಧಿಸುವುದರ ಮೇಲೆ ಮಾತ್ರ ಗಮನ ಹರಿಸಬೇಕು. ಮಾಲೆಯಲ್ಲಿ ಪೋಣಿಸುವುದು ಅವರ ಕೆಲಸ, ನಮ್ಮದಲ್ಲ.
ಇದೆಲ್ಲವನ್ನು ಕೇಳಿದ ಮೇಲೆ ಈ ಸಂಪೂರ್ಣ ಆಧ್ಯಾತ್ಮಿಕ ಪ್ರಯಾಣವನ್ನು ಸರಳಗೊಳಿಸಲು ಕೇವಲ ಎರಡು ಪದಗಳ ಪರಿಹಾರವನ್ನು ಕೊಟ್ಟಿದ್ದಾರೆ. Follow father.
ಹೌದು, ಇದು ಎಲ್ಲದರ ಸಾರ.
ಇದರ ಅರ್ಥವೇನು?
ಇದರರ್ಥ ಬ್ರಹ್ಮಬಾಬಾ ಅವರಂತೆ ಪ್ರತಿ ಹೆಜ್ಜೆಯಲ್ಲೂ ಶ್ರೀಮತವನ್ನು, ಅಂದ್ರೆ ಪರಮಾತ್ಮನ ಶ್ರೇಷ್ಠ ನಿರ್ದೇಶನಗಳನ್ನು ಪಾಲಿಸುವುದು.
ಓ.
ಅವರು ಹೇಗೆ ಪ್ರತಿ ಹೆಜ್ಜೆಯಲ್ಲೂ ಶ್ರೀಮತವನ್ನು ಚಾಚೂ ತಪ್ಪದೆ ಅನುಸರಿಸಿ ಸಂಪೂರ್ಣ ದೇವತೆಯಾದರು, ಹಾಗೆಯೇ ನಾವು ಅವರನ್ನು ಅನುಸರಿಸಬೇಕು. ಬೆಳಗ್ಗೆ ಏಳುವುದರಿಂದ ಹಿಡಿದು ರಾತ್ರಿ ಮಲಗುವವರೆಗಿನ ಪ್ರತಿಯೊಂದು ಕ್ರಿಯೆಗೂ ನಮಗೆ ಮಾರ್ಗದರ್ಶನವಿದೆ.
ಹೊಸದಾಗಿ ಏನನ್ನು ಯೋಚಿಸುವ ಅಗತ್ಯವಿಲ್ಲ, ಕೇವಲ ಅನುಸರಿಸಿದರೆ ಸಾಕು.
ಅಷ್ಟೇ.
ಈ ಫಾಲೋ ಫಾದರ್ ಅನ್ನೋದು ನಾವು ಮುಂಚೆ ಮಾತಾಡಿದ ಗೊಂಬೆ ಆಟದ ದೃಷ್ಟಿಕೋನಕ್ಕೆ ನೇರವಾಗಿ ಸಂಬಂಧಪಟ್ಟ ಹಾಗಿದೆಯಲ್ವೇ?
ಹೇಗೆ?
ಗೊಂಬೆಯ ಸೂತ್ರ ನಿರ್ದೇಶಕನ ಕೈಯಲ್ಲಿದ್ದಾಗ ಗೊಂಬೆಗೆ ಚಿಂತೆ ಇರುವುದಿಲ್ಲ. ಹಾಗೆಯೇ ನಮ್ಮ ಜೀವನದ ಸೂತ್ರ ಶ್ರೀಮತದ ರೂಪದಲ್ಲಿ ನಿರ್ದೇಶಕನ ಕೈಯಲ್ಲಿದ್ದರೆ ನಾವು ಸಾಕ್ಷಿಯಾಗಿರುವುದು ಸುಲಭವಾಗುತ್ತದೆ.
ಅತ್ಯುತ್ತಮವಾಗಿ ಎರಡು ವಿಷಯಗಳನ್ನು ಜೋಡಿಸಿದಿರಿ. ಶ್ರೀಮತವೇ ಶಿವಬಾಬಾ ಅವರ ಹಿಡಿದುಕೊಳ್ಳುವ ಕೈ ಎಂಬ ಸುಂದರ ರೂಪಕವೂ ಇಲ್ಲಿದೆ. ಅದನ್ನು ಹಿಡಿದರೆ ಬೀಳುವ ಪ್ರಶ್ನೆಯೇ ಇಲ್ಲ.
ಸರಿ.
ಇದಲ್ಲದೆ ಭವಿಷ್ಯಕ್ಕಾಗಿ ಒಂದು ವಿಶೇಷ ತಯಾರಿಯ ಬಗ್ಗೆಯೂ ಎಚ್ಚರಿಸಲಾಗಿದೆ.
ಹೌದು, ಅಶರೀರಿಯಾಗುವ ಅಭ್ಯಾಸ. ಅಂದ್ರೆ ದೇಹದಿಂದ ಭಿನ್ನವಾಗಿರುವ ಆತ್ಮ ನಾನು ಎಂಬ ಅನುಭವ. ಇದು ಯಾಕೆ ಅಷ್ಟೊಂದು ಮುಖ್ಯ ಅಂತ ಹೇಳಲಾಗಿದೆ?
ಮುಂದೆ ಬರಲಿರುವ ಅತ್ಯಂತ ಗೊಂದಲಮಯ, ಅನಿರೀಕ್ಷಿತ ಸಮಯಕ್ಕಾಗಿ ಈ ಅಭ್ಯಾಸ ಬಹಳ ಮುಖ್ಯ ಅಂತ ಎಚ್ಚರಿಸಲಾಗಿದೆ.
ಆಗ ಏನಾಗುತ್ತೆ?
ಆಗ ಪರಿಸ್ಥಿತಿಗಳು ಎಷ್ಟೊಂದು ವೇಗವಾಗಿ ಬದಲಾಗುತ್ತವೆ ಅಂದ್ರೆ ಯೋಚನೆ ಮಾಡಲು ಸಮಯ ಇರುವುದಿಲ್ಲ. ಆಗ ಈ ಅಭ್ಯಾಸವೇ ನಮ್ಮನ್ನು ರಕ್ಷಿಸುತ್ತೆ.
ಅದನ್ನು ಅಭ್ಯಾಸ ಮಾಡಲು ಏನಾದರೂ ಸರಳ ವಿಧಾನವನ್ನು ಹೇಳಲಾಗಿದೆಯಾ?
ತುಂಬಾ ಪ್ರಾಯೋಗಿಕ ವಿಧಾನವನ್ನು ಸೂಚಿಸಲಾಗಿದೆ. ಎಷ್ಟೇ ಕಾರ್ಯನಿರತರಾಗಿದ್ದರೂ ಪ್ರತಿ ಗಂಟೆಗೊಮ್ಮೆ ಕೇವಲ ಒಂದು ಸೆಕೆಂಡಿಗೆ ದೇಹದಿಂದ ಬೇರ್ಪಡುವ ಅಭ್ಯಾಸವನ್ನು ಮಾಡಲು ಹೇಳಲಾಗಿದೆ.
ಒಂದು ಸೆಕೆಂಡ್ ಮಾತ್ರವೇ?
ಹೌದು. ಅಂದ್ರೆ ನಾನು ಈ ದೇಹವಲ್ಲ, ನಾನು ಒಂದು ಚೈತನ್ಯ ಶಕ್ತಿ, ಒಂದು ಜ್ಯೋತಿರ್ಬಿಂದು ಎಂಬ ಸ್ಮೃತಿಯನ್ನು ತರುವುದು. ಕೇವಲ ತಪ್ಪುಗಳನ್ನು ಪರಿಶೀಲಿಸುವುದಷ್ಟೇ ಅಲ್ಲ, ಅವುಗಳನ್ನು ಬದಲಾಯಿಸುವ ದೃಢ ಸಂಕಲ್ಪ ಬೇಕು.
ಈ ಅಭ್ಯಾಸವನ್ನು ಎಷ್ಟು ಸಹಜ ಮಾಡಿಕೊಳ್ಳಬೇಕು ಅಂದರೆ?
ಸ್ವಿಚ್ ಹಾಕಿದ ತಕ್ಷಣ ಲೈಟ್ ಹೊತ್ತಿಕೊಂಡಂತೆ, ಸಂಕಲ್ಪ ಮಾಡಿದ ತಕ್ಷಣ ಒಂದು ಸೆಕೆಂಡ್ನಲ್ಲಿ ದೇಹದಿಂದ ಬೇರೆಯಾಗುವ ಸ್ಥಿತಿ ಬರಬೇಕು.
ಹಾಗಾದ್ರೆ ಈ ಅಭ್ಯಾಸದ ವಿಶಾಲ ದೃಷ್ಟಿಕೋನವೇನು?
ಇದು ಕೇವಲ ನಮ್ಮ ವೈಯಕ್ತಿಕ ಸ್ಥಿತಿಗಾಗಿಯೇ ಅಥವಾ ಇದರ ಹಿಂದೆ ಬೇರೆ ಉದ್ದೇಶವಿದೆಯೇ?
ಇಲ್ಲ, ಇದರ ಹಿಂದೆ ಒಂದು ದೊಡ್ಡ ವಿಶ್ವಸೇವೆಯ ರಹಸ್ಯವಿದೆ. ಈ ಅಭ್ಯಾಸವು ಆತ್ಮವನ್ನು ಪರಮಾತ್ಮನ ಜೊತೆ ಮನೆಗೆ ಹೋಗಲು ಸಿದ್ಧಪಡಿಸುತ್ತೆ. ಅಷ್ಟೇ ಅಲ್ಲ, ಭವಿಷ್ಯದಲ್ಲಿ ಮಹಾವಿನಾಶದ ಸಮಯದಲ್ಲಿ ಜಗತ್ತಿನಲ್ಲಿ ಎಲ್ಲೆಡೆ ಹಾಹಾಕಾರ ಎದ್ದಾಗ ಈ ಅಶರೀರಿ ಸ್ಥಿತಿಯಲ್ಲಿರುವ ಯೋಗಶಕ್ತಿಯಿಂದ ಜಗತ್ತಿಗೆ ಶಾಂತಿಯ ಸಕಾಶವನ್ನು, ಅಂದ್ರೆ ಶಕ್ತಿಶಾಲಿ ಕಂಪನಗಳನ್ನು ನೀಡುವ ಮಹಾನ್ ಸೇವೆ ಮಾಡಬೇಕಾಗುತ್ತೆ.
ಹೇಳಿ. ಅಂದ್ರೆ ಆ ಸಮಯದಲ್ಲಿ ನಾವು ಮೌನವಾಗಿ ಒಂದೆಡೆ ಕುಳಿತು ಇಡೀ ಜಗತ್ತಿಗೆ ಶಾಂತಿಯ ಶಕ್ತಿಯನ್ನು ಕಳುಹಿಸ್ತೇವೆ.
ಹೌದು, ಮತ್ತು ಆ ಸಮಯದಲ್ಲಿ ನಮ್ಮಿಂದ ಆ ಶಾಂತಿಯನ್ನು ಪಡೆಯುವ ಆತ್ಮಗಳೇ ಮುಂದಿನ ಯುಗದಲ್ಲಿ, ಅಂದ್ರೆ ದ್ವಾಪರ ಮತ್ತು ಕಲಿಯುಗದಲ್ಲಿ ನಮ್ಮ ಭಕ್ತರಾಗುತ್ತಾರೆ.
ಓ, ಹಾಗಾಗಿ ನಮ್ಮ ಇಂದಿನ ಅಭ್ಯಾಸ ನಾಳಿನ ವಿಶ್ವಸೇವೆಗೆ ಮತ್ತು ಯುಗ ಯುಗಾಂತರಗಳ ನಮ್ಮ ಪೂಜ್ಯ ಸ್ವರೂಪಕ್ಕೆ ಅಡಿಪಾಯವಾಗುತ್ತೆ.
ಖಂಡಿತ.
ಅದ್ಭುತ. ಒಟ್ಟಾರೆಯಾಗಿ ಸಂತುಷ್ಟ ಮಣಿಯಿಂದ ವಿಶ್ವ ಪರಿವರ್ತಕನಾಗುವವರೆಗಿನ ಒಂದು ಸಂಪೂರ್ಣ ಪ್ರಯಾಣವನ್ನು ನಾವು ನೋಡಿದೆವು. ಜೀವನವನ್ನು ಗೊಂಬೆಯಾಟದಂತೆ ನೋಡುವುದು,
ಇತರರ ಬಗ್ಗೆ ಶುಭ ಭಾವನೆಯ ಮಂತ್ರವನ್ನು ಬಳಸುವುದು
ಮತ್ತು ಅಂತಿಮ ತಯಾರಿಗಾಗಿ ಅಶರೀರಿ ಅಭ್ಯಾಸವನ್ನು ಮಾಡುವುದು. ಇವು ಇಂದಿನ ಚರ್ಚೆಯ ಪ್ರಮುಖ ಅಂಶಗಳು ಅಂತ ನನನ್ಸತ್ತೆ.
ಖಂಡಿತ. ಕೊನೆಯದಾಗಿ ಒಂದು ಗಹನವಾದ ಚಿಂತನೆ. ಈ ಪ್ರವಚನವು ಒಂದು ವಿಶಿಷ್ಟವಾದ ಆಧ್ಯಾತ್ಮಿಕ ಲೆಕ್ಕಾಚಾರವನ್ನು ನಮ್ಮ ಮುಂದಿಡುತ್ತದೆ.
ಅದೇನು?
ಸಂಕಷ್ಟದ ಸಮಯದಲ್ಲಿ ನಾವು ಜಗತ್ತಿಗೆ ನೀಡುವ ಒಂದು ಸೆಕೆಂಡಿನ ಶಾಂತಿಯು ಅರ್ಧಕಲ್ಪದವರೆಗೆ ಭಕ್ತಿಯ ರೂಪದಲ್ಲಿ ನಮಗೆ ಮರಳಿ ಬರುತ್ತದೆ.
ವಾವ್!
ಇದರರ್ಥ ನಮ್ಮ ಇಂದಿನ ಸಣ್ಣಪುಟ್ಟ ಪ್ರಯತ್ನಗಳು ಕೇವಲ ನಮ್ಮ ಸ್ವ ಉನ್ನತಿಗಾಗಿ ಅಲ್ಲ, ಬದಲಿಗೆ ನಮ್ಮ ಭವ್ಯ ಭವಿಷ್ಯವನ್ನು ಮತ್ತು ಯುಗ ಯುಗಾಂತರಗಳವರೆಗೆ ನಮ್ಮನ್ನು ಪೂಜಿಸುವ ಭಕ್ತರನ್ನು ನಾವು ಏಕಕಾಲದಲ್ಲಿ ಸೃಷ್ಟಿಸ್ತಿದ್ದೇವೆ.
ಓಂ ಶಾಂತಿ.
ಓಂ ಶಾಂತಿ.